ವಚನಕಾರ SakaleeshaMaadarasa. ಕಾಲ 12ನೇ ಶತಮಾನ. ಜನ್ಮಸ್ಥಳ ಕಲ್ಲುಕುರಿಕೆ. ತಂದೆ ಮಲ್ಲಿಕಾರ್ಜುನ. ಅಂಕಿತನಾಮ ಸಕಲೇಶ್ವರ ದೇವ. ಮಾದರಸ ಕಲ್ಲುಕುರಿಕೆಯ ಅರಸ. ರಾಜ್ಯಭಾರವನ್ನು ಬಿಟ್ಟು ತಂದೆಯಂತೆ ವೈರಾಗ್ಯ ತಾಳಿ ಶ್ರೀಶೈಲದ ಕಡೆಗೆ ಹೊರಟ. ದಾರಿಯಲ್ಲಿ ಅಂಬೆ ಎನ್ನುವ ಊರಲ್ಲಿ ನೆಲೆಗೊಂಡು ನಿತ್ಯವೂ ಶಿವಪೂಜೆ ಮಾಡುತ್ತಾ ಶಿವನಿಗೆ ಬಹಳ ಇಷ್ಟವಾದ ವೀಣೆಯನ್ನು ನುಡಿಸುತ್ತಾ ಕಾಲ ಕಳೆಯುತ್ತಾರೆ. ನಂತರ ಶ್ರೀಶೈಲಕ್ಕೆ ತೆರಳಿ ಅಲ್ಲಿಂದ ಕಲ್ಯಾಣಕ್ಕೆ ಬರುತ್ತಾರೆ. ಇವರು ಬಸವಣ್ಣನವರ ಸಮಕಾಲೀನರು. ಕಲ್ಯಾಣಕ್ಕೆ ಬಂದು ಶರಣರಾದ ಮಾದರಸರು ಸಮಾಜ ಸೇವೆ, ವ್ಯಕ್ತಿ ಸುಧಾರಣೆಯಲ್ಲಿ ತೊಡಗಿಕೊಂಡವರು. ಅದು ಬೇಕು ಇದು ಬೇಕು ಎಂಬರು ಎದೆಗುದಿಹಬೇಡ, ಸುದೈವನಾದಡೆ ಸಾಕು, ಪಡಿ ಪದಾರ್ಥ ತಾನಿದೆಡೆಗೆ ಬಹುದು, ನಿಧಿ ನಿಕ್ಷೇಪಂಗಳಿದ್ದೆಡೆಗೆ ಬಹವಯ್ಯ, ಹೃದಯ ಶುದ್ಧವಾಗಿ ಸಕಲೇಶ್ವರ ಶರಣೆಂದೆಡೆ ನಿಜ ಪದವ ನೀವ. ಮಾದರಸರು ಶ್ರೇಷ್ಠ ಸಂಗೀತಜ್ಞಾನಿ ಆಗಿದ್ದರಿಂದ ವೀಣಾದಿ ಅನೇಕ ವಾದ್ಯಗಳನ್ನು ನುಡಿಸುವುದರಲ್ಲಿ ಪರಿಣತರೆನಿಸಿದ್ದರು. ಸಕಲೇಶ್ವರ ದೇವ ಎಂಬ ಅಂಕಿತನಾಮದಲ್ಲಿ ಒಟ್ಟು 133 ವಚನಗಳು ದೊರೆತಿವೆ. ಮಾಡುವ ಭಕ್ತಂಗೆಯೂ ಕೊಡುವ ದೇವಂಗೆಯೂ ಎಂದೆಂದಿಗೂ ಕೇಡಿಲ್ಲ. ಮಾಡಿಭೋ ಮಾಡಿಭೋ ಎನಗೆ ಲೇಸಾಯಿತ್ತು, ಹೋಯಿತ್ತೆಂಬ ಚಿಂತೆ ಬೇಡ, ಇದಿತ್ತೆಂಬ ಸಂತೋಷ ಬೇಡ, ಸಕಲೇಶ್ವರ ದೇವನ ವರನಂದು ಸಲಹುವನಾಗಿ. ಈ ವಚನದಲ್ಲಿ ಸಕಲೇಶ ಮಾದರಸರು ಕಾಯಕದಲ್ಲಿರಬೇಕಾದ ಸಹಜ ಗುಣಗಳನ್ನು ವಿವರಿಸುತ್ತಾ ಅದು ಆಧ್ಯಾತ್ಮ ಸಾಧನೆ ಕೂಡ ಎಂದು ಹೇಳುತ್ತಿದ್ದಾರೆ. ಸದಾ ಒಳ್ಳೆಯ ಕೆಲಸವನ್ನು ಮಾಡುವ ಭಕ್ತನಿಗೂ ಅಂತಹ ಭಕ್ತನಿಗೆ ಸಕಲವನ್ನೂ ನೀಡುವ ದೇವರಿಗೂ ಎಂದಿಗೂ ಕೇಡು ಎಂಬುದಿಲ್ಲ. ತನಗೆ ಲೇಸಾಯಿತ್ತು, ತನಗೆ ಸಿಗಲಿಲ್ಲ ಎಂಬ ಚಿಂತೆ ಬೇಡ ಎಂದು ಹೇಳುತ್ತ ಹೆಚ್ಚು ಇದೆ ಎಂಬ ಸಂತೋಷ ಪಡದೆ ತನ್ನ ಕಾಯಕವನ್ನು ಮಾಡಬೇಕು.
ಆ ಕಾಯಕದಲ್ಲಿ ದೇವರನ್ನು ನೆನೆಯಬೇಕು. ಆಗ ಶಿವನು ತಮ್ಮನ್ನು ಸಲಹುವನು, ಎಲ್ಲರನ್ನೂ ಸಲಹುವನು ಎಂದು ಹೇಳುತ್ತಾರೆ ವಚನಕಾರ. ಅಡವಿಗೆ ಹೋಗಿ ಎವೆನು ಮನದ ರಜತಮ ಬಿಡದು, ಆಡ ಕಾವನ ತೋರಿ ಗಿಡುವ ಕಡಿವನ ಬಡಿದೆ, ಆಶ್ರಮವ ಕೆಡಿಸಿತ್ತಲ್ಲ ಸಕಲೇಶ್ವರ ದೇವಾ, ನಿನ್ನ ಮಾಯೆ ಎತ್ತ ಹೋದಡೂ ಬೆನ್ನ ಬಿಡದು. ಆತ್ಮನಿರೀಕ್ಷಣೆ, ಶಿವಭಕ್ತಿಯ ತೀವ್ರತೆ, ಪ್ರಸಾದದ ಮಹತ್ವ, ನೀತಿಬೋಧೆ, ಆಚಾರ, ನಿಷ್ಠೆ, ಸಮಾಜ ವಿಮರ್ಶೆ ಇವುಗಳು ವಚನದ ಪ್ರಮುಖ ಅಂಶಗಳಾಗಿವೆ. ಅನೇಕ ವಚನಗಳಲ್ಲಿ ವೈಯಕ್ತಿಕ ಬದುಕಿನ ಅಂಶಗಳು, ಸಂಗೀತ ಸಂಬಂಧಿ ಉಲ್ಲೇಖಗಳು ಪ್ರಸ್ತಾಪವಾಗಿವೆ, ಚಾರಿತ್ರಿಕ ಮಹತ್ವವನ್ನು ಪಡೆದುಕೊಂಡಿವೆ. ಶರಣರು ಕಲ್ಯಾಣ ಕ್ರಾಂತಿಯ ನಂತರ ಶ್ರೀಶೈಲಕ್ಕೆ ನಡೆದು ಅಲ್ಲಿಯೇ ಐಕ್ಯರಾದರು ಎಂಬುದು ಅಧ್ಯಯನಗಳಿಂದ ತಿಳಿದುಬಂದಿದೆ.